ಜೈಲು ಸೇರಿದ್ರು ನಿಂತಿಲ್ಲ ನಾಗನ ಆಟ ಟೋಪ. ಯಾಕೆ ಮಾಡ್ತಾ ಇದ್ದಾನೀತ? ಸೈಟ್ ಬರ್ಕೊಡಿ ಅಂತ ಬಿಲ್ಡರ್ಗಳಿಗೆ ಮತ್ತೆ ಬೆದರಿಕೆ ಹಾಕ್ತಾ ಇರ್ತಕ್ಕಂಥದ್ದು. Wilson Garden Naga and team ಮತ್ತೆ ಧಮಕಿ ಹಾಕಿದೆ. ನಾಗನ ಸಹಚರ ಬ್ಲಾಕ್ ಬಾಲ ಅಂತೆ. ಓಹೋ, ಈ ವ್ಯಕ್ತಿ ಧಮಕಿ ಹಾಕ್ತಾ ಇರ್ತಕ್ಕಂಥದ್ದು. ರೌಡಿ ಶೀಟರ್ ನಾಗನ ವಿರುದ್ಧ ರಾಘವಪ್ಪ ಅನ್ನೋರು ಈಗಾಗಲೇ ದೂರು ಕೊಟ್ಟಿದ್ದಾರೆ. ಹೊಂಗಸಂದ್ರದ ಸೈಟನ್ನ ನಾಗನ ಹೆಸರಿಗೆ ಬರೀಬೇಕು, ಪ್ರತಿ ತಿಂಗಳು ಹಫ್ತಾ ಕೊಡಬೇಕು, ಇಲ್ಲ ಅಂದ್ರೆ ಮನೆಯವರನ್ನು ಕೊಂದು ಹಾಕ್ತೀವಿ ಅಂತ ಬೆದರಿಕೆ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಬೆಂಗಳೂರು ಮತ್ತೊಮ್ಮೆ ರೌಡಿಗಳ ಅಡ್ಡ ಆಗ್ತಾ ಇದೆಯಾ? ಕಾನೂನು ಸುವ್ಯವಸ್ಥೆ ಏನಾಗ್ತಾ ಇದೆ? ಯಾಕೆ ಹುಬ್ಬಳ್ಳಿನಲ್ಲಿ ಇಷ್ಟು ದಿವಸ ನಾವು ನೋಡಿದ್ವಿ, ಈಗ ಬೆಂಗಳೂರಲ್ಲಿ ಮತ್ತೊಮ್ಮೆ ರೌಡಿಗಳು ಪುಂಡಾಟ ಮೆರೀತಾ ಇದ್ದಾರಾ? ಜೈಲಿನಲ್ಲಿರ್ತಕ್ಕಂಥ ನಾಗ ಅಲ್ಲಿಂದಾನೇ ಬೆದರಿಕೆ ಹಾಕ್ತಾ ಇರ್ತಕ್ಕಂಥದ್ದು. ಪೊಲೀಸರ ಗಮನಕ್ಕೆ ಇದು ಬಂದಿಲ್ವಾ? ರಿಪಬ್ಲಿಕ್ನಲ್ಲಿ ನಾವು ಈ ಸುದ್ದಿಯನ್ನು ಕೊಡ್ತಾನೆ ಇದ್ದೀವಿ. ಖಂಡಿತವಾಗ್ಲೂ ಇದನ್ನ ಬೆಂಗಳೂರು ಪೊಲೀಸ್ ಕಮಿಷನರ್ ಗಮನಿಸಬೇಕು, ಅಬ್ಸರ್ವ್ ಮಾಡಬೇಕು. ಈ ರೀತಿ ಮಾಡ್ತಾ ಇದ್ದಾರೆ ಇವರು. ಜೈಲು ಸೇರಿದ್ರು ನಿಂತಿಲ್ಲ ನಾಗನ ಆಟ ಟೋಪ. ಯಾಕೆ ಮಾಡ್ತಾ ಇದ್ದಾನೀತ? ಸೈಟ್ ಬರ್ಕೊಡಿ ಅಂತ ಬಿಲ್ಡರ್ಗಳಿಗೆ ಮತ್ತೆ ಬೆದರಿಕೆ ಹಾಕ್ತಾ ಇರ್ತಕ್ಕಂಥದ್ದು. Wilson Garden Naga and team ಮತ್ತೆ ಧಮಕಿ ಹಾಕಿದೆ. ನಾಗನ ಸಹಚರ ಬ್ಲಾಕ್ ಬಾಲ ಅಂತೆ. ಓಹೋ, ಈ ವ್ಯಕ್ತಿ ಧಮಕಿ ಹಾಕ್ತಾ ಇರ್ತಕ್ಕಂಥದ್ದು. ರೌಡಿ ಶೀಟರ್ ನಾಗನ ವಿರುದ್ಧ ರಾಘವಪ್ಪ ಅನ್ನೋರು ಈಗಾಗಲೇ ದೂರು ಕೊಟ್ಟಿದ್ದಾರೆ. ಹೊಂಗಸಂದ್ರದ ಸೈಟನ್ನ ನಾಗನ ಹೆಸರಿಗೆ ಬರೀಬೇಕು, ಪ್ರತಿ ತಿಂಗಳು ಹಫ್ತಾ ಕೊಡಬೇಕು, ಇಲ್ಲ ಅಂದ್ರೆ ಮನೆಯವರನ್ನು ಕೊಂದು ಹಾಕ್ತೀವಿ ಅಂತ ಬೆದರಿಕೆ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಬೆಂಗಳೂರು ಮತ್ತೊಮ್ಮೆ ರೌಡಿಗಳ ಅಡ್ಡ ಆಗ್ತಾ ಇದೆಯಾ? ಕಾನೂನು ಸುವ್ಯವಸ್ಥೆ ಏನಾಗ್ತಾ ಇದೆ? ಯಾಕೆ ಹುಬ್ಬಳ್ಳಿನಲ್ಲಿ ಇಷ್ಟು ದಿವಸ ನಾವು ನೋಡಿದ್ವಿ, ಈಗ ಬೆಂಗಳೂರಲ್ಲಿ ಮತ್ತೊಮ್ಮೆ ರೌಡಿಗಳು ಪುಂಡಾಟ ಮೆರೀತಾ ಇದ್ದಾರಾ? ಜೈಲಿನಲ್ಲಿರ್ತಕ್ಕಂಥ ನಾಗ ಅಲ್ಲಿಂದಾನೇ ಬೆದರಿಕೆ ಹಾಕ್ತಾ ಇರ್ತಕ್ಕಂಥದ್ದು. ಪೊಲೀಸರ ಗಮನಕ್ಕೆ ಇದು ಬಂದಿಲ್ವಾ? ರಿಪಬ್ಲಿಕ್ನಲ್ಲಿ ನಾವು ಈ ಸುದ್ದಿಯನ್ನು ಕೊಡ್ತಾನೆ ಇದ್ದೀವಿ. ಖಂಡಿತವಾಗ್ಲೂ ಇದನ್ನ ಬೆಂಗಳೂರು ಪೊಲೀಸ್ ಕಮಿಷನರ್ ಗಮನಿಸಬೇಕು, ಅಬ್ಸರ್ವ್ ಮಾಡಬೇಕು. ಈ ರೀತಿ ಮಾಡ್ತಾ ಇದ್ದಾರೆ ಇವರು.
ಕ್ಯಾಪ್ಟನ್ ಅರ್ಜುನ್ ನ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಸರ್ ಪ್ಲೀಸ್, ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಆಸೆ.
ರೆಫರೆನ್ಸ್ ಕೊಡು.
Point number two, Karti Chidambaram.
ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ
ಖಂಡಿಸಿದ್ರು.
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಕಾಂಗ್ರೆಸ್
ಎಲ್ರದು ಒಂದು ಟೈಮ್ ಬರುತ್ತೆ.
ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಈಗ ಮೂರು.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
ಪ್ಲೀಸ್ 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 ಪ್ಲೀಸ್.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.